Hi, hello, welcome to my YouTube channel. ನಾನಿವತ್ತು ನಿಮಗೆ 10 ಕಂಬದ crosho ಯಾವ ರೀತಿ ಹಾಕೋದು ನಮ್ಮ ಸ್ಯಾರಿಗೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಇವಾಗ 6 ಎಳೆ ದಾರವನ್ನು ತಗೊಂಡಿದ್ದೀನಿ. ಹಾಗೆಯೇ ನೀಡಲ್ ನಂಬರ್ 10 ಅನ್ನು ಯೂಸ್ ಮಾಡ್ತಾಯಿದ್ದೀನಿ. ನಂಬರ್ ನೀಡಲ್ 10 ಯೂಸ್ ಮಾಡ್ತಾಯಿದ್ದೀನಿ. ನೀಡಲ್ ಮೂಲಕ ದಾರ ತಗೊಂಡು ಆರ್ಚ್ ಒಳಗೆ ನೀಡಲನ್ನು ಹಾಕಿ ಹಾಗೆ ದಾರವನ್ನು ಎಳ್ಕೊಂಡು 2 ಎಳೆ ಮೇಲೆ ಒಂದು ದಾರ ತೊಗೊಂಡು ಮತ್ತೆ 2 ಎಳೆ ಮೇಲೆ ದಾರ ತಗೋಬೇಕು. ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಮಾಡ್ತಾ ನಾವು 10, ಒಂದು ಆರ್ಚಲ್ಲಿ 10 ಕಂಬವನ್ನು ಹಾಕ್ತಾ ಹೋಗಬೇಕು. ನೀಡಲ್ ಮೇಲೆ ದಾರ ತಗೋಬೇಕು, ಹಾಗೆಯೇ ಆರ್ಚ್ ಒಳಗೆ ಹಾಕಿ ಮತ್ತೆ ನೀಡಲ್ ಮೇಲೆ ತಗೊಂಡು 2ರ ಮೇಲೆ ಒಂದು, 2ರಲ್ಲಿ ಒಂದು ಈ ರೀತಿಯಲ್ಲಿ ಮಾಡಿಕೊಂಡು 10 ಕಂಬಗಳನ್ನು ನಾವು ಮಾಡ್ಕೋಬೇಕು. ಈ ರೀತಿ ಮಾಡ್ತಾ ಮಾಡ್ತಾ ನಾವು 10 ಕಂಬದ crosho ಚೈನನ್ನು ಹಾಕ್ತಾ ಹೋಗ್ಬೋದು. ನೋಡ್ಬೋದು ಇಲ್ಲಿ 1 2 3 4 5 6 7 8 ಹಾಗೆಯೇ 9 10 2 10 ಕಂಬಗಳನ್ನು ಹಾಕ್ತಾ ಹೋಗ್ತಾ ಇದ್ದೀನಿ. ಕೊನೆಯದಾಗಿ ಇಲ್ಲಿ ಡೈರೆಕ್ಟಾಗಿ ನಾವು ಚೈನ್ ಮೇಲೆ ನೀಡಲನ್ನು ಹಾಕಿ ದಾರ ತೊಗೊಂಡು ಲಾಕ್ ಮಾಡ್ಕೋಬೇಕು. 2 ಟೈಮ್ ಲಾಕ್ ಮಾಡ್ಕೋಬೇಕು. ಅಲ್ಲಿ ಆ ಜಾಗದಲ್ಲಿ ನಾವೇನಾದರೂ ಕುಚ್ಚು, ಬೇಬಿ ಕುಚ್ಚನ್ನು ಹಾಕಬೇಕು ಅಂದಾಗ ಒಂದು 3 4 ನಾವು ಲಾಕ್ ಮಾಡ್ಕೋಬೇಕಾಗತ್ತೆ ಸಿಂಗಲ್ ಚೈನಲ್ಲಿ. ಮತ್ತೆ ಕಂಟಿನ್ಯೂ ಮಾಡಬೇಕು. ನೀಡಲ್ ಮೇಲೆ ದಾರ ತಗೋಬೇಕು, ಮತ್ತು ಆರ್ಚ್ ಒಳಗೆ ಹಾಕಿ ಮತ್ತೆ ದಾರ ತಗೊಂಡು ನಾವು 2ರಲ್ಲಿ ಒಂದು ಹಾಗೆಯೇ 2ರಲ್ಲಿ ಒಂದು ಮಾಡಿಕೊಂಡು ನಾವು 10 ಕಂಬಗಳನ್ನು ಹಾಕ್ತಾ ಹೋಗಬೇಕು. ಈ ರೀತಿ ಹಾಕ್ತಾ ಹಾಕ್ತಾ ಫೈನಲಾಗಿ ನಾವು ಲಾಕ್ ಮಾಡಿ ಬೇಬಿ ಕುಚ್ಚನ್ನು ಸೆಂಟ್ರಲ್ಲಿ ಹಾಕ್ಬೋದು. ಇದು ಸ್ವಲ್ಪ ನಿಮಗೆ ಫಾಸ್ಟ್ ಅನಿಸಿದರೆ ಸ್ವಲ್ಪ ಸ್ಲೋ ಮಾಡಿ ಮಾಡಿ ನೀವು ಈ ರೀತಿ ಕಂಬಗಳನ್ನು ಹಾಕ್ತಾ ಹೋಗ್ಬೋದು ನೋಡಿಕೊಂಡು. ಯಾರೆಲ್ಲ ಬಿಗಿನರ್ಸ್ ಈ ವಿಡಿಯೋನ ನೋಡ್ತಾ ಇದ್ದೀರೋ ಇದನ್ನು ಈ ರೀತಿ ಕಂಬಗಳನ್ನು ಹಾಕಿ ನಾವು ಕ್ರೋಶವನ್ನು ಹಾಕ್ಬೋದು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆಯೇ ಮುಂದಿನ ಯಾವೆಲ್ಲ crosho the video ಹಾಕ್ತೀನೋ ಅದನ್ನು ಸಹ ಇದೇ ರೀತಿ ನೋಡ್ತೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋ ಇಷ್ಟೊತ್ತು ನೋಡಿದಲ್ಲಿ ಧನ್ಯವಾದಗಳು. Thanks for watching.
ಈ ರೀತಿಯಾಗಿ ಫೈನಲ್ ಲುಕ್ ಈ ರೀತಿ ಕಾಣಿಸುತ್ತೆ.